ಯಾಕೆ ಹೇಗೆ ಮಾಡಿದ ಗೊತ್ತಾಯ್ತು ಏನು ವಿಷಯ ಅಂತ. ನನಗವ ಅಣ್ಣ, ಅವನಿಗೆ ಎರಡು ಜನ ಮಕ್ಕಳು ವಿಷ್ಣುವಿಗೆ. ಒಬ್ಬ ಈ ಪ್ರಪಂಚದ ಹೆಬ್ಬಳಸ ಬೆಳೆಸುವುದಕ್ಕೆ ಕಾರಣಕರ್ತ ನಾನು, ಅವ ಎಲ್ಲರ ಹಣೆ ಮೇಲೆ ಬರೆಯುವಂತ ಒಬ್ಬ ಕಾರಣಿಕ ಈ ಪ್ರಪಂಚದಲ್ಲಿ. ಆ ಕೆಲಸ ನನಗೆ ಸಿಕ್ಕಿತ್ತು, ನನಗಿಂತ ವಿಶೇಷವಾದಂತಹ ಮಾನವನ ಸಿಗ್ತಾ ಉಂಟು. ಅವನ ಹೆಸರು ನನಗಿಲ್ಲವ ಅಂತ ಹೊಟ್ಟೆ ಕಿಚ್ಚು. ಆ ಕಾರಣಕ್ಕಾಗಿ ನಾನು ಅವಮಾನ ಮಾಡಲೇಬೇಕು ಎಂಬ ಈ ಉದ್ದೇಶದಿಂದ ಹೀಗೆಲ್ಲ ವ್ಯವಹರಿಸಿದ್ದಾನೆ ಅನ್ನೋದು ಸ್ಪಷ್ಟ. ಹೌದು, ಅವ ಇಷ್ಟು ಮಾಡಿದಂತಾದ್ಮೇಲೆ ನಾವು ಸುಮ್ಮನೆ ಕುಳಿತುಕೊಳ್ಳೋದು ಉಂಟಾ? ಏನಾದರೂ ನನ್ನ ಮಾನವನ್ನು ಹೇಗೆ ತೆಗೆಯುವುದಕ್ಕೆ ಮುಂದಾಗಿದ್ದಾನೋ ಅವನ ಮಾನವನ್ನು ತೆಗೆಯಲೇಬೇಕು. ಏನ್ ಮಾಡಲಿ, ಏನು ಮಾಡುವುದು ಅಂತ ನಾನು ಈಗ ಹೇಳಿದ್ರೆ ಪ್ರಯೋಜನ ಇಲ್ಲ. ರೂಢಿಯಲ್ಲಿ ಆಡದೆ ಮಾಡುವ ಉತ್ತಮ ಎನಿಸಿಕೊಂಡಿದ್ದಾನೆ. ನನ್ನ ಕಾರ್ಯಕ್ರಮವೂ ಹಾಗೆ, ಏನು ಮಾಡ್ತೇನೆ ಎನ್ನುವುದನ್ನ ಮಾಡಿದ ಮೇಲೆ ನೋಡ್ಬೇಕು.
ಹುಟ್ಟಿನೋಳೈ ಕಂದನು, ಹುಟ್ಟಿನೋಳೈ ಕಂದನು, ಹುಟ್ಟಿನೋ ಹುಟ್ಟಿನೋ ಹುಟ್ಟಿನೋಳೈ ಕಂದನು, ಹುಟ್ಟಿನೋಳೈ ಕಂದನು. ರೋಷವನ ದಿಕ್ಕಿಸಿ ರೋಷವನ ದಿಟ್ಟಿಸಿ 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 ಮನ್ಮಥನೋ. ಹುಟ್ಟಿದ ಹಗೆಯನ್ನು ಥಟ್ಟನೆ ಮುಗಿದನು, ಹುಟ್ಟಿದ ಹಗೆಯನ್ನು ಥಟ್ಟನೆ ಮುಗಿದನು, ಥಟ್ಟನೆ ಮುಗಿದನು, ಮುಟ್ಟಿದು ಸಮಯವಿನ್ನು. ಹುಟ್ಟಿದ ಹಗೆಯನ್ನು ಥಟ್ಟನೆ ಮುಗಿಸಲು ಮುಟ್ಟಿದು ಸಮಯವಿನ್ನು, ಎನಗೆ ಮುಟ್ಟಿದು ಸಮಯವಿನ್ನು.
ಹುಟ್ಟಿ ನೋಡೈತಂದನು. ಹೌದು, ನಾನು ಬರುವಾಗ ಗುಟ್ಟಿನಲ್ಲಿ ಬಂದೆ. ಹೆಚ್ಚೇಕೆ ತುಂಬಿದಂತಹ ಸಭೆಯಲ್ಲಿ ಸಾವಿರ ಸಾವಿರ ಜನರಿದ್ದಾರೆ. ಆದರೂ ಒಬ್ಬರಿಗೂ ನಾನು ಬಂದದ್ದು ಗೊತ್ತಾಗ್ತಾ ಇಲ್ಲ. ಹಾಗಂತ ನನ್ನ ಕಣ್ಣಿಗೆ ಎಲ್ಲವರೂ ಗೋಚರಿಸ್ತಾ ಇದ್ದಾರೆ. ಈ ಸಭೆಯಲ್ಲಿ ನನಗೆ ಅವಮಾನ ಆಗಿದೆ ಅಂತಾದ್ರೆ ಆ ಬಗ್ಗೆ ನಾನು ಯೋಚನಿಸಬೇಕು. ರಂಗಮಂದಿರದ ಸಾಕ್ಷಾತ್ಕಾರಕ್ಕೆ, ಇದರ ವೈಭವಕ್ಕೆ ಅತ್ತ ಇತ್ತ ಸುತ್ತ ಮುತ್ತ ಎಲ್ಲಿ ನೋಡಿದ್ರು ಭಾವಚಿತ್ರಗಳು ಒಂದೋ ಎರಡು. ನಿಜವಾಗಿ ತೈಲ ಚಿತ್ರವನ್ನು ಕಂಡಾಗ ಎದ್ದು ಬರ್ತಾ ಇದ್ದಾರೋ, ಆಶೀರ್ವಾದ ಮಾಡ್ತಾ ಇದ್ದಾರೋ ಎನ್ನುವ ಭ್ರಮೆಯನ್ನೇ ಹುಟ್ಟಿಸಬಹುದಾದಂತಹ ತೈಲ ಚಿತ್ರಗಳು ಎಷ್ಟು ನೋಡಬೇಕು, ಎಲ್ಲಿ ನೋಡಬೇಕು. ಅತ್ತ ಇತ್ತ ಸುತ್ತಮುತ್ತ ಎಲ್ಲ ಉಂಟು. ಓ, ಇದೊಂದು ಕಡೆ ಮಾತ್ರ ಬರಿದಾಗಿದೆ. ಯಾಕೆ? ಅಲ್ಲಿರುವಂತಹ ಭಾವಚಿತ್ರವನ್ನು ಇಲ್ಲಿ ಹಾಕಿ ಕಾಲಿನಿಂದ ಪುಡಿ ಮಾಡಿದಂತಹ ಸ್ಥಳವೇ ಇದಲ್ವೇ? ಹೌದು, ನನ್ನದಾದಂತಹ ದ್ವೇಷವನ್ನು ತೀರಿಸಿಕೊಳ್ಳುವುದಕ್ಕೆ ಕಾಲ ಇದೇ ಸರಿಯಾದದ್ದು. ಏನು ಮಾಡಲಿ, ಏನು ಮಾಡಲಿ? ಸಿಟ್ಟಿನಿಂದ ಬಂದಿರುವಂತಹ ನನ್ನ ಪಾಲಿಗೆ ಸದ್ಯ ಮಾಡಬೇಕಾದ್ದೇನು? ಹಿಡಿದ ಕತ್ತಿಯಿಂದ.
ಕತ್ತರಿಸಿ ಹಾಕ್ಬಿಡ್ಲ. ಪರಿಣಾಮ ಏನಾದ್ರು ಕೈ ಕಾಲು ಕಳ್ಕೊಂಡೊಬ್ಬ ಅಂಗವಿಕಲ ಅಂತಾಗಿ ಮರ್ಯಾದೆ ಹೋಗಿತ್ತು. ಬೇಡ, ಹೋಗಿ ತಲೆಯನ್ನೇ ಕಡ್ದ್ಬಿಡೋಣ. ಒಮ್ಮೆಲೆ ಸತ್ತು ಹೋಗ್ತಾನೆ. ಅವನಿಗೆ ಮಾಡಿದ ತಪ್ಪಿನ ಅರಿವಾಗುವುದು ಯಾವಾಗ? ಹಾಗಾಗಿ ಏನು ಮಾಡಲಿ, ಯಾವ ರೀತಿಯ ಶಿಕ್ಷೆ ವಿಧಿಸಲಿ?
ಮಗಳು ಶಾರದೆ ಬ್ರಹ್ಮಗೆ ಮಗಳು ಶಾರದೆ ಬ್ರಹ್ಮಗೆ ಈಕೆಯ ರಾತ್ರಿ ಹಗಲು ಭೋಗಿಸುವ ಹಾಗೆ, ಈಕೆಯ ರಾತ್ರಿ ಹಗಲು ಭೋಗಿಸುವ ಹಾಗೆ, ಈಕೆಯ ರಾತ್ರಿ ಹಗಲು ಭೋಗಿಸುವ ಹಾಗೆ. ಅಗಲದಂದದಿಗೈವೆ, ಅಗಲದಂದದಿಗೈವೆ, ಅಗಲದಂದದಿಗೈವೆ ಎನ್ನುತ್ತಲೇ ಕುಸುಮ, ಅಗಲದಂದದಿಗೈವೆ, ಅಗಲದಂದದಿಗೈವೆ ಎನ್ನುತ್ತಲೇ ಕುಸುಮ ತೆಗೆ ಆವಿಧಿಗೆ, ಅಗಲದಂದದಿಗೈವೆ ಎನ್ನುತ್ತಲೇ ಕುಸುಮ ತೆಗೆ ಆವಿಧಿಗೆ.
ಅಗಲ ದಂತದಿ ಕೈವೆ ಎನ್ನುತ್ತಲೇ ಕುಸುಮಾಸ್ತ್ರ ತೆಗೆದಿಟ್ಟ ಆ ವಿಧಿಗೆ, ಕುಸುಮಾಸ್ತ್ರ ತೆಗೆದಿಟ್ಟ ಆ ವಿಧಿಗೆ. ಅಗಲದಂತದಿ ಕೈವೆ ಎನ್ನುತ್ತಲೇ ಕುಸುಮಾಸ್ತ್ರ ತೆಗೆದಿಟ್ಟ ವಿಧಿಗೆ.
ಒಂದೇ ಸಾರಿ ಇವನ ಕತೆ ಮುಗಿಸಿದ್ರೆ ತಪ್ಪಿನಲ್ಲಿ ಆಗುವುದಿಲ್ಲ. ಹಾಗಂತ ಜೀವ ಮರ್ಯಾದೆ ಹೋಗುವಂತ ಪ್ರಸಂಗ ಇವನ ಪಾಲಿಗೆ ಪ್ರಾಪ್ತ ಆಗಬೇಕು. ಏನ್ ಮಾಡಲಿ? ಹಾ, ಒಮ್ಮೆ ಆಗದೆ ದೃಷ್ಟಿಯನ್ನು ಹರಿಸಿದಾಗ ಕಾಣಿಸ್ತಾ ಇದ್ದಾರೆ ಗಡ್ಡಧಾರಿ ಬ್ರಹ್ಮ, ಪಕ್ಕದಲ್ಲಿ ಕುಣಿಗಾಡುತ್ತಿರುವಂತಹ ಶಾರದೆ. ಅಪರೂಪಕ್ಕೆ ಸಿಗುತ್ತಾ ಉಂಟು ಪೀಠ. ಈವಾಗ ನಗರ ಮತ್ತಿನ್ಯಾವಾಗ ನಗ್ತಾರೆ? ಹಾಗಾಗಿ ಈ ರೀತಿಯಾಗಿ ವ್ಯವಹರಿಸ್ತಾ ಇದ್ದಾರೆ. ಇದನ್ನೇ ನಾನು ಬಳಸಿಕೊಂಡು ಪ್ರತೀಕಾರ ತೀರಿಸಿಕೊಂಡು ಹೇಗೆ? ಅಪ್ಪ ಮಗಳು, ಮಗಳು ಅಪ್ಪ, ಈ ಅಪ್ಪ ಮಗಳ ಮೇಲೆ ನನ್ನ ಪಂಚ ಸಹಾಯಕಗಳಲ್ಲಿ ಒಂದನ್ನು ತೆಗೆದು ಸೆಳೆದು ಬಿಟ್ಟೆವಂತಾದರೆ ಬಾಣದ ಪ್ರಭಾವದಿಂದ ರಾತ್ರಿ ಅಂತಿಲ್ಲ, ಹಗಲು ಅಂತಿಲ್ಲ, ಹಗಲು ರಾತ್ರಿ ಹೋಗಿಸುವ ಹಾಗೆ ತತ್ಪರಿಣಾಮ ಕಂಡವರೆಲ್ಲ ಬ್ರಹ್ಮ ಅಂತ ಹೊಲಸು ನೀಚ ಕೆಲಸವನ್ನು ಮಾಡಿದ್ದೀಯ ಎಂಬುದಾಗಿ, ಛೀ ಥೂ ಎಂಬುದಾಗಿ ಖ್ಯಾಕರಿಸಿ ಮುಖದ ಮೇಲೆ ಉಗ್ಗಿಬೇಕು. ಅಷ್ಟನ್ನು ಮಾಡಿದಾಗ ಮಾತ್ರ ಪ್ರತೀಕಾರ ಸೇಡುವಂತಾಗುತ್ತು. ಹಾಗಾಗಿ ಇರುವಂತಹ ಒಂದು ಬಾಣವನ್ನು ತೆಗೆದು
ಚುಚ್ಚ ಒಂದೇ ಶರದಿ ವಿಧಿ ಮನ ಹುಚ್ಚನಾಗುತ್ತ ಚುಚ್ಚ ಒಂದೇ ಶರದಿ ವಿಧಿ ಮನ ಹುಚ್ಚನಾಗುತ್ತ ಪುನಃ ಸುಜ್ಜಾನತ್ವ ನೊಳೆದೋರಿರಲು ಸ್ವಚ್ಛನಾಗಿರೆ ಮೊದಲಿನಂತದು ಉಚ್ಚ ರೂಪದಿ ಶಾರದೆಯು ಕಂಡುಚ್ಚರಿಸಿ ಪರಿಹಾಸ್ಯ ಮಾಡಿದ ಏನಿದೆ ನಿಮುತ್ತ.
ಸ್ವಾಮಿ ಬ್ರಹ್ಮದೇವರು, ಇದು ದಂಡಕ್ಕೇನಾಯ್ತು ಅಂತ?
ಶಾರದಾ, ಏನಾಯ್ತು?
ಬ್ರಹ್ಮದಂಡ ಆಗೋಯ್ತು.
ಹೌದಾ? ಯಾಕೆ ಹೀಗಾಗ್ತಾ ಇದೆ?
ದಂಡ ಸರಿ.
ಹಾ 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 ಎಲ್ಲ ಬಾಣ ಬಿಟ್ಟದ್ದು ಸುಳ್ಳಲ್ಲ, ಒಮ್ಮೆ ಕೈಲಿಡಿದಂತಹ ದಂಡವು ಕೈ ತಪ್ಪಿದ್ದು ಸುಳ್ಳಲ್ಲ. ಹಾಗಿದ್ರೆ ನಾ ಬಾಣ ಬಿಟ್ಟ ದಂಡಕ್ಕಾಗೋಯ್ತಾ? ಅಲ್ಲ, ಹಿಡಿದ ದಂಡಕ್ಕೆ ಬಿಟ್ಟಿದ್ದಾನೆ. ಬಿಟ್ಟದ್ದು ಬಿಟ್ಟದ್ದು ಅವನಿಗೆ. ಆದ್ರೆ ಏನಾಯ್ತು? ನಾನು ಬಿಟ್ಟದ್ದು ಅವನಿಗೆ ಮಾತ್ರ ಆಯ್ತು, ಬಿಟ್ಟರೆ ಮತ್ತೆ ಮುಂದೆ ಕ್ರಿಯೆ ಮುಂದುವರಿಯುವುದಕ್ಕೆ ಅವಕಾಶ ಆಗಿಲ್ಲ. ಹಾಗಿದ್ರೆ ಇದಕ್ಕೆ ಕಾರಣ
ತಪ್ಪಿದೆ ನಾನೇ ತಪ್ಪಿದೆ ನಾನೇ ಮೊದಲು, ತಪ್ಪಿದೆ ನಾನೇ ಮೊದಲು, ಅಜ ಪರುಷಾರದೆ ಬಿಡಲು, ಅಜ ಪರುಷಾರದೆ ಬಿಡಲು. ಕುಮಾರಿಯು ಒಪ್ಪು ಕೈಗೆ ಬಿಡಂತಲಿ ಶರಣ.
ತಪ್ಪಿದ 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 ತಪ್ಪಿದೆ. ನಾನೊಬ್ಬ ತಪ್ಪಿದ್ದು ಹೌದು. ಯಾಕೆ ಇವನಿಗೊಬ್ಬನಿಗೆ ಬಾಣ ಬಿಟ್ಟೆ? ಆಚೆ ಇದ್ದವಳು ಸರಿ ಇದ್ದಾಳಲ್ಲ. ಒಮ್ಮೆ ಕೈಯಿಂದ ದಂಡ ತಪ್ಪಿದ್ರು, ಓ ಯಜಮಾನ್ರೆ ಏನು ಮತ್ತೆ ಸರಿಪಡಿಸುವುದಕ್ಕೆ ಮುಂದಾದ್ರು. ಗಂಭೀರವನ್ನು ಪಡೆದುಕೊಂಡ. ಇವನ ಗಂಭೀರಕ್ಕೆ ಎಲ್ಲಿ ಬಿಟ್ಟು ಇಲ್ಲಿಯೂ ನಾನೇ ತಪ್ಪಿರೋದ್ರಿಂದ ಇದಕ್ಕೆಲ್ಲ ಅವಕಾಶ ಆಯಿತು. ಬಿಡದ ಕಾರ್ಯವನ್ನು ಯಾವತ್ತಾದ್ರೂ ಬಿಡುವುದಕ್ಕೆ ಸಾಧ್ಯ ಉಂಟ? ಇದಕ್ಕೊಂದು ವ್ಯವಸ್ಥೆ ಮಾಡಲೇಬೇಕು. ಒಂದು ಬಾಣ ಹೋದ್ರೇನಾಯ್ತು? ನಮ್ಮಲ್ಲಿ ಬಾಣ ಬರಿದಾಗಿದೆಯಾ? ಉಂಟಲ್ಲ.
ಎರಡು ಅಸ್ತ್ರವ ತೆಗೆದು ಈರ್ವರ ವಕ್ಷಸ್ಥಳಕ್ಕೆ ಎಸೆದು, ಈರ್ವರ ವಕ್ಷಸ್ಥಳಕ್ಕೆ ಎಸೆದು, ಎರಡೆರಡು ಅಸ್ತ್ರವ ತೆಗೆದು ಹಂಚೆಸೆದು ನಾಲ್ಕು ಬಾಣಗಳ ನಿಬ್ಬರಿಗೆ ಮಿಂಚೆಸೆವ ತೆರದಲ್ಲಿ ಪ್ರಯೋಗಿಸಲು ಪುಷ್ಪಶರ. ಹೊಂಚೆಸೆದು ನಾಲ್ಕು ಬಾಣಗಳ ನಿಬ್ಬರಿಗೆ ಮಿಂಚೆಸೆವ ತೆರದಲ್ಲಿ ಪ್ರಯೋಗಿಸಲು ಪುಷ್ಪಶರ. ಅಂಚೆ ಭಾಗನೆ ಸರಸ್ವತಿಯರಿಗೆ ಮನಸ್ಸು ಪಲ್ಲಟವಾದುದತ್ತಿತ್ತಲೋ. ಅಂಚೆ ಭಾಗನೆ ಸರಸ್ವತಿಯರಿಗೆ ಮನಸ್ಸು ಪಲ್ಲಟವ, ಮನಸ್ಸು ಪಲ್ಲಟವಾದುದತ್ತಿತ್ತಲೋ. ಮುಂಚೆ ತಾಳಿರುವ ಕಾಮನ ಹಗೆಯು ಬಯಲ. ಮುಂಚೆ ತಾಳಿರುವ ಕಾಮನ ಹಗೆಯು ಬಯಲಾಗಿ ವಾಂಛೆ ಹತಿತು ಮಹಾ ಸಂಭೋಗ ಸುಖಮಯಕ್ಕೆ. ವಾಂಛೆ ಹಚ್ಚಿತು ಮಹಾಸಂಭೋಗ ಸುಖ ಬಯಕೆ.
ಓರ್ವರನೋರ್ವರು ಕದ್ದು ನೋಡುತ್ತ, ಓರ್ವರನೋರ್ವರು ಕದ್ದು ನೋಡುತ್ತ, ಕಣ್ಣಿನಲ್ಲಿ ಕರೆಯುತ್ತ ಶಾರದೆಯ ವಿಧಿ ನುಡಿದ. ಪದುಮನಯನೆ ಸುಗುಣ ಸದನೆ ಮಧುರೆ ಬೇಡವೇ. ಪದುಮನಯನೆ ಸುಗುಣ ಸದನೆ, ಪದುಮನಯನೆ ಸುಗುಣ ಸದನೆ, ಮಧುರೆ ಬೇಡವೇನೆ, ಮಧುರೆ ಬೇಡವೇನೆ, ಮಧುರೆ ಬೇಡವೇ. ಪದುಮನಯನೆ ಸುಗುಣ ಸದನೆ, ಮಧುರೆ ಬೇಡವೇನೆ. ಚತುರಪತಿಯ ಭೋಗದೊಲವು ಕುದುರದಿರುವುದೇ ಜ್ಞಾನಿ. ಚತುರಪತಿಯ ಭೋಗದೊಲವು ಜ್ಞಾನಿ. ಚತುರಪತಿಯ ಭೋಗದೊಲವು ಕುದುರದಿರುವುದೇ ಜ್ಞಾನಿ.
ಪರಿಸರ ಬದಲಾದದ್ದು ಸುಳ್ಳಲ್ಲ, ಗೊತ್ತಿಲ್ಲ.
ಯಾಕೆ ನನಗೂ ಗೊತ್ತಿಲ್ಲ.
ಹಾ ಹಾ
ಯಾಕೆಂದರೆ ಯಾವುದೋ ಒಂದು ಅವ್ಯಕ್ತವಾದಂಥ ಭಾವನೆಯ ಸೆಳೆತಕ್ಕೆ ನಾನು ಒಳಗಾದೆ.
ಹಾ ಗಂಭೀರವಾಗಿರುವಂತಹ ಸಭೆ ಸ್ವಲ್ಪ ಆಚೆ ಈಚೆ ಆಗುತ್ತಾ ಉಂಟು.
ಜೊತೆಯಲ್ಲಿ ಮೊದಲು ಮೊದಲು ನನ್ನ ಗಂಭೀರತೆಯನ್ನ ಬಿಟ್ಟಾಗ ಏನೋ ಒಂದು ಸ್ವಲ್ಪ ನೀನು ಸರಿ ಮಾಡಿದೆ.
ಹಾ ಹಾ ಗಂಭೀರ ತಕೊಳ್ಳಿ, ಗಂಭೀರ ತಕೊಳ್ಳಿ ಅಂದೆ.
ಆಗ ತಗೊಂಡಿದ್ದು ಮಾತ್ರ ಗಂಭೀರ ಆಗಲೇ ಇಲ್ಲ.
ಹಾ ಹಾ
ಯಾಕೋ ಏನೋ ಒಂದು ರೀತಿಯ ಭಾವನಾ ತರಂಗದಲ್ಲಿ ಲೌಕಿಕಕ್ಕೆ ಬರುತ್ತಾ ಇದ್ದೇನೆ.
ಹಾ ಅಂದ್ರೆ ಏನಾಯ್ತು ಬ್ರಹ್ಮದೇವ್ರಿಗೆ?
ಇಲ್ಲಿಯವರೆಗೆ ಜ್ಞಾನದೃಷ್ಟಿ ಅಲೌಕಿಕವಾದ ರೀತಿಯಲ್ಲಿ ಇದ್ದವ ಈ ಬ್ರಹ್ಮ.
ಹೌದು.
ಈಗ ಶಾರದಾ ಶಾರದಾ, ಹಾ
ಹಾ ಹಾ ಬ್ರಹ್ಮದೇವ್ರೇ,
ನಾನು ನಿನ್ನಲ್ಲಿ ನೇರವಾಗಿ ಕೇಳುವುದು,
ಅಲ್ಲ, ನೇರವಾಗಿ ಕೇಳಿ, ಇಲ್ಲದ್ರೆ ಅರ್ಥ ಆಗೋದಿಲ್ಲ.
ನಿನಗೆ ಮದುವೆ ಬೇಡವೇನೆ ಶಾರದಾ? ಯಾಕೆಂದ್ರೆ ನಿನಗೆ ಮದುವೆ ಎನ್ನುವುದು ಬೇಡವೇನೆ?
ಏನಂದ್ರೆ ಏನಂದ್ರೆ ಹಾ, ನನಗೆ ಮದುವೆ ಬೇಡ.
ಹಾ
ಓ ಲೋಕವಂದ್ಯಾ,
ಲೋಕವಂದ್ಯ ನಿನ್ನ ನುಡಿಗೆ ಶೋಕ ಕಾಂಬುಮಗ, ಲೋಕವಂದ್ಯ ನಿನ್ನ ನುಡಿಗೆ ಶೋಕ ಕಾಂಬುಮಗ, ಶೋಕ ಕಾಂಬುಮಗ. ಓಸರಿಸುತ್ತಲಿತ್ತು ನಾವು ಸೋತಬಹುದೇ ವಿರಗ, ಓಸರಿಸುತ್ತಲಿತ್ತು ನಾವು ಸೋತಬಹುದೇ ವಿರಗ, ಓಸರಿಸುತ್ತಲಿತ್ತು ನಾವು ಸೋತಬಹುದೇ ವಿರಗ.
ನನ್ನಲ್ಲಿ ಮದುವೆ ಬೇಡ ಬೇಡ ಅಂತ ನೀವು ಕೇಳ್ತಾ ಇದ್ದೀರಿ.
ಹಾ ಹಾ
ಆಗ ನನಗೆ ನೀವು ಕೇಳಿದಾಗ ಮತ್ತೊಂದು ಪ್ರಶ್ನೆ ಹುಟ್ಕೊಳ್ತು.
ಏನದು?
ತ್ರಿಮೂರ್ತಿಗಳು ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಶ್ರೀಮನ್ನಾರಾಯಣ ಲಕ್ಷ್ಮಿಯನ್ನು ಮದುವೆಯಾಗಿದ್ದಾರೆ, ಪರಮೇಶ್ವರ ಸತಿಯನ್ನು ಮದುವೆಯಾಗಿದ್ದಾರೆ.
ಹಾ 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 ಹಾ
ಆದ್ರೆ ನೀವು ಮಾತ್ರ ಇದುವರೆಗೂ ಮದುವೆ ಆಗಲಿಲ್ಲ.
ಈ
ಅಂದ್ರೆ ಮದುವೆ ಆಗಬೇಕು ಅಂತ ಆಲೋಚನೆ ಹುಟ್ಟಲಿಲ್ವಾ ಅಥವಾ?
ನಿನಗೊಂದು ಹೇಳ, ಈ ಮದುವೆ ಎನ್ನುವಂತ ಶಬ್ದದ ಒಳಗೆ ನಾವು ಸೇರಿಕೊಳ್ಳಬೇಕಾದ್ರೆ ಕೆಲವು ಬಾರಿ ಸಮಯ ಸಂದರ್ಭ ಅಂತ ಬರ್ತದೆ.
ಹಾ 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 ಹಾ.
ಇಲ್ಲಿಯವರೆಗೆ ನನಗೆ ಆಲೋಚನೆ ಬರಲಿಲ್ಲ.
ಯಾಕೋ ಏನು?
ನಿನ್ನನ್ನು ನೋಡ್ತಾ ಇಲ್ವೋ, ನೋಡಿದ ಮೇಲೆ ನಿನಗೂ ಮದುವೆ ಆಗಲಿಲ್ಲ.
ಹಾ ಹಾ.
ಹಾಗಾಗಿ ನಿನಗೆ ಮದುವೆ ಬೇಡವೇನೆ ಶಾರದಾ?
ಓಹೋ, ಅಂದ್ರೆ ನೀವು ಮದುವೆ ಆಗಬೇಕು ಅಂತಂದ್ರೆ ನನ್ನಂತವಳೇ ಒಂದು ವಧು ಸಿಗ್ಬೇಕು.
ಹಾ ಹಾ ನಮ್ಮ ಅನೇಕ ಕನಸುಗಳಿರ್ತವೆ, ಎಲ್ಲವೂ ಸಾಕಾರಗೊಳ್ಳುವುದಿಲ್ಲ.
ಹಾ ಹಾ
ಸಾಕಾರಗೊಳ್ಳುತ್ತದೆ ಎನ್ನುವಂತಹ ಸಂದರ್ಭ ಬಂದಾಗ ನಿರಾಕರಿಸಬಾರದು.
ಹಾ ಹಾ ಹಾ
ಆದ್ದರಿಂದ ನಾನೇನಾದರೂ ಮದುವೆಯನ್ನು ಮಾಡಿಕೊಳ್ಳಬೇಕು ಅಂತಾದ್ರೆ ನೋಡುವುದಕ್ಕೆ ನಿನ್ನ ಹಾಗೆ ಇರಬೇಕು.
ಹಾ. ಇಲ್ಲ, ನಾನು ಎತ್ತರ ಇರ್ಬೇಕಾ?
ನಿನ್ನ ಜೊತೆ ನಿಷ್ಠೆ ತೆಳ್ಳಗಿದ್ರೆ ಸಾಕು ನನಗೆ.
ಓಹೋ, ನೀವೇ ಸೃಷ್ಟಿಕರ್ತರಾದರೂ ಸಹಿತ ಈ ಹಿಂದೆ ನನ್ನ ಹಾಗೆ ಸೃಷ್ಟಿಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದೌದೌದು. ಹಾ, ಜೊತೆಯಲ್ಲಿ ಸೃಷ್ಟಿಯನ್ನು ನಾನು ಹೇಗೇಗೋ ಮಾಡಿದರೆ ನಾನು ನಿಭಾಯಿಸಬೇಕಲ್ಲ.
ಹಾ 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 ಹಾ, ಹೌದು.
ಆಕಾರ ಅಲ್ವೇ, ದಂಪತಿಗಳು ಬಂದು ನೋಡುವಾಗಿರ್ಬೇಕು.
ಹಾ,
ನಿನ್ನ ಹಾಗೆ ರೂಪ ಗುಣ ವಿದ್ಯೆ ನಡತೆ ಎಲ್ಲವೂ ಇದ್ದಂತ ಅವಳು ಸಿಕ್ಕಿದ್ರೆ ಓ
ನೀವು ಮದುವೆ ಆಗ್ತೀರಿ. ನನಗೂ ಹಾಗೆ ಏನೋ ಒಂದು ರೀತಿ ಆಸೆ ಹುಟ್ಟುಕೊಳ್ತಾ ಇದೆ, ಮದುವೆ ಆಗಬೇಕು ಆಗಬೇಕು ಅಂತ.
ಹಾ ಹಾ
ಆಗಬೇಕು ಅಂತ ಆದ್ರೆ ವರಯೋಗ್ಯ ಆಗಿರ್ಬೇಕು ಬೇಡವೋ?
ಯೋಗ್ಯವರಾಗಿರ್ಬೇಕು.
ನನಗೂ ಹಾಗೆ ನಿಮ್ಮಂಥವನೇ ವರದಿದ್ದೆ.
ಹಾ ಹಾ
ಇಷ್ಟೇ ಗಡ್ಡ, ಇದೇ ರೀತಿ ಮೀಸೆ, ಇದೇ ರೀತಿ ಆಳ್ತನ, ಇದ್ದವರು ಒಬ್ರು ಯೋಗ್ಯ ವರ ಸಿಕ್ಕಿದ್ರೆ ಈಗಿಂದ ಈಗಲೇ ಮಾಲೆ ಆಗ್ತೇನೆ.
ಹಾ ಹಾ
ನಿನಗೊಂದು ಹೇಳ, ವಿವಾಹ ವಿನೋದ ವಿಹಾರ ಇವಕ್ಕೆಲ್ಲ ಸಮಾನರಾಗಬೇಕಂತೆ.
ಹಾ ಹಾ ಹೌದು.
ಯಾರ್ಯಾರ ಹತ್ರ ಆಗೋದಲ್ಲ.
ಅಲ್ಲ, ವಿವಾದಕ್ಕೆ ಮತ್ತೆ ವಿನೋದಕ್ಕೆ ಸಮಾಂತರ ಬೇಕು ಅಂತಿಲ್ಲ, ವಿವಾಹಕ್ಕಿಂತ ಸಮಾಂತರ ಬೇಕೇ ಬೇಕು.
ಅಲ್ಲ, ಎಲ್ಲದಕ್ಕೂ ಬೇಕು, ಆದ್ರೆ ಇದು ಸಂದರ್ಭ ಅಲ್ಲ.
ಹಾ ಹಾ
ಈಗ ನಿನಗೆ ನೀನು,
ಅಲ್ಲ, ನಿಮಗೆ ನೀವೇ ಆಯ್ತಲ್ಲ, ಮತ್ತೆ ಮತ್ತೆ ಬೇರೆ ಬ್ರಹ್ಮ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು, ನಿನಗೆ ನೀನು, ನನಗೆ ನಾನು, ನನಗೆ ನೀನು, ನಿನಗೆ ನಾನು
ನಿನಗೆ ನೀನು, ನನಗೆ ನಾನು, ನನಗೆ ನೀನು, ಮುಗಿದೋಯ್ತಲ್ಲ ಆಗ.
ಅಲ್ವಾ?
ತೊಂದರೆ ಇಲ್ಲ.
ಹಾ
ಆದ್ರೆ ನಿಮ್ಮಿಂದಲೇ ಸೃಷ್ಟಿಗೊಂಡವಳು, ನಿಮ್ಮ ಮಗಳ ಸ್ಥಾನದಲ್ಲಿದ್ದೇನೆ.
ಹಾ ಹಾ.
ಲೋಕ ಏನಾದ್ರೂ ಹೇಳಿದ್ರೆ ಅಂತ.
ಲೋಕಕ್ಕೆ ಉತ್ತರವನ್ನ ಕೊಡುವಂತ ಧಾರ್ಷ್ಟ್ಯ ನನ್ನಲ್ಲಿ ಉಂಟು, ನಿನಗೆ ಮನಸ್ಸುಂಟು ಅಂತಾದ್ರೆ ಹೀಗೆ ಮಾಡು.
ಹಾ ಆಯ್ತು,
ನಾವು ಬೇಡ, ಯಾರಿಗೂ ಬೇಡ. ನಾವು ಬೇಡ ಅಂದ್ರೆ ಕಿರಾತ್ರಿ ನಾವು. ನಮ್ಮ ಕೆಲಸ ಎಂತದ್ದು? ಹೊತ್ತಾರ ಮುಂದೆ ಆಗ್ತೇವೆ, ಬಾನ ತಿಂತೇವೆ, ಬ್ಯಾಂಕಿಗಂತ ಕಾಡಿ ಹೋಗ್ತೀವಿ, ಇದೊಂದು ಕೆಲಸ. ಅಷ್ಟೇ ಅಲ್ಲ, ಇವತ್ತು ಹಂಗೆ ಮಾಡ್ದೆ. ಹೊತ್ತಾರ ಮುಂದೆ ಎದ್ದೆ, ಬಾನ ತಿಂದೆ, ಬ್ಯಾಂಕಿಗಂತ ಹೋಗಿದ್ದೆ. ಕಾಡ ಬ್ಯಾಂಟಿ ಮಾಡ್ತಾ ಬ್ಯಾಂಟಿ ಮಾಡ್ತಾ ಮುಂದೆ ನೋಡ್ತೀನಿ, ಅಲ್ಲಿ ಇದ್ಯ ಅನಾಥ ಬಿದ್ದೈತೆ. ಹಂಗ ಆಶ್ಚರ್ಯ ಆಯ್ತು, ಯಾಕೆ ಹೀಗೆ ಅನಾಥ ಬಿದ್ದೈತೆ ಅಂತ ನೋಡ್ದೆ. ಅಷ್ಟೇ ಅಲ್ಲ, ತಲೆಯಾಗಿ ಯೋಚನೆ ಬಂತು, ಈ ವಿದ್ಯೆನ ಸೃಷ್ಟಿ ಮಾಡಿದವ ಯಾರು? ಆ ಪರಮದೇವ. ಓ, ಆ ಪರಮದೇವನ್ ಪುಟನೇ ಇದು ಕೇಳಬೇಕು, ಅನಾಥ ಬಿದ್ದೈತಲ್ಲ. ಹಂಗೆ ಯೋಚನೆ ಮಾಡಿ ಈ ಸುದ್ದಿ ಲೋಕಕ್ಕೆ ಬಂದೆ. ಇದು ನೋಡ್ತಾ ಇದ್ದೀನಿ ಪರಮದೇವ. ಓ ಹೋ ಹೊರಗೆ ಕುಂತಾನೆ, ಬಾಗಿ ಹಾಕೊಂಡಾನೆ. ಅವ್ನು ಕೂಡ ಕೇಳ್ತಾನೆ, ಏ.
ಹೇ ಬ್ರಹ್ಮ ಕುಪಿತ ಏಕ ಯಾಕ ಹೇ ಬ್ರಹ್ಮ ಕುಪಿತ ಏಕ ಕುಪಿತ ಏಕ ಇದು ಯಾವ ಧರ್ಮ ನೀನು ಯಾವ ಪ್ರಾಜ್ಞಾ ಕಮಲಜ ಪ್ರಾಜ್ಞಾ ವದನವ ಕೋಜ್ಞಾ ವರಗಳ ತಾನ್ಯ ಬೇಗದಿ
ಏ ಬರ್ಗ, ಏ ಬರ್ಗ, ಬಾ. ಏನು ಬರ್ಗ?
ಯಾರದು?
ಏ ಬಾಗಿಲು ಹಾಕೊಂಡು ಏನ್ ಮಾಡಕತ್ತಿ?
ಯಾರದು?
ನಾನ್ ಯಾರಾದೇನು ಕಿರತ್ತ ಇದೀನಿ ನಾನು.
ಏನ್ ಕೆಲಸ ನಿಂಗೆ ಇಲ್ಲಿ?
ನಿನ್ ಕೂಟ ಮಾತಾಡೋದೈತಿ.
ಹಾ.
ಬರ್ಮೆ ಅಂತ ಮಾತಾಡಕ್ ಹೋದ್ರೆ ಯಾರ ಬೇರೆ ಸ್ವರ ಬರಕತ್ತೈತಿ. ನೀನ್ ಯಾರ?
ಏ, ಮಾತಾಡ, ನಾನು ಮಾತಾಡುವ ವಾಣಿ.
ಏನ ವಾಣೆ ವಾಣೆ ಅಂದ್ರೆ?
ಕಾಣೆಯಾರದು ವಾಣಿ, ಕಾಣೆಯಾರದು ವಾಣಿ, ಮಾತಿನಲ್ಲಿ ಪ್ರವೀಣೆ ಕಾಮಿನಿ ಮಣಿಯೇ, ಮಾತಿನಲ್ಲಿ ಪ್ರವೀಣೆ ಕಾಮಿನಿ ಮಣಿಯೇ, ಜಾನೇಕೆ ಅಭವನ ಮೀರುವ ಜಪವೇ, ಜಾನೇಕೆ ಅಭವನ ಮೀರುವ ಜಪವೇ, ನಿನ್ನ ಕಾಣಿಗೆ ದರಿಯೇನು ಬಾಗಿಲಕ್ಕೆ ನೀನು.